Mudagal ಬ್ಲಾಕ್ ಕಾಂಗ್ರೆಸ್ ಯುವ ಘಟಕದ ವತಿಯಿಂದ ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಸಚಿವ ಮತ್ತು ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ರವರ ಹುಟ್ಟು ಹಬ್ಬ ಆಚರಣೆ ಮಾಡಿದರು. ಅಧ್ಯಕ್ಷ ಅಬ್ದುಲ್ ಖದೀರ ರವರ ನೇತೃತ್ವದಲ್ಲಿ ಸಮುದಾಯದ ಆರೋಗ್ಯ ಕೇಂದ್ರದಲ್ಲಿ ಬಡ ರೋಗಿಗಳಿಗೆ ಹಣ್ಣು, ಬ್ರೆಡ್, ಹಾಲು ವಿತರಣೆ ಮಾಡುವ ಮೂಲಕ ಸಚಿವ ಪ್ರಿಯಾಂಕ್ ಖರ್ಗೆ ರವರ ಹುಟ್ಟು ಹಬ್ಬ ಆಚರಣೆ ಮಾಡಿದರು. ಈ ವೇಳೆ ಯುವ ಘಟಕದ ರಾಯಚೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮುನ್ನಾಬಾಯಿ ಮಾತನಾಡಿ, ಮುಂದಿನ ದಿನಗಳಲ್ಲಿ ಪ್ರಿಯಾಂಕ್ ಖರ್ಗೆರವರು ರಾಜ್ಯದ ಗೃಹ ಸಚಿವರು ಆಗಲಿ ಎಂದರು. ಈ ಸಂದರ್ಭದಲ್ಲಿ ಮೌನೇಶ ಚಲುವಾದಿ, ಬಸವರಾಜ ದೊಡ್ಡಮನಿ, ಮಹಮ್ಮದ್ ಕೋರಿ, ಪರಶುರಾಮ ಹಿರೇಮನಿ, ಇಸ್ಮಾಯಿಲ್ ಕೊಳ್ಳಿ, ಬಂದೇನವಾಜ ಸೇರಿದಂತೆ ಮುಂತಾದವರು ಇದ್ದರು.
ಈ ದಿನ ಮುದ್ಗಲ್ ಯುವ ಘಟಕದ ವತಿಯಿಂದ ಸನ್ಮಾನ್ಯ ಶ್ರೀ ಕರ್ನಾಟಕ ಸರ್ಕಾರದ ಮಂತ್ರಿಗಳಾದಂತಹ ಪ್ರಿಯಾಂಕ್ ಖರ್ಗೆ ಸಾಹೇಬರ ಹುಟ್ಟುಹಬ್ಬವನ್ನು ಮುದ್ಗಲ್ ಸಮುದಾಯ ಆಸ್ಪತ್ರೆ ಕೇಂದ್ರದಲ್ಲಿ ಆ, ರೋಗ ರೋಗಿಗಳಿಗೆ ಹಣ್ಣು ಹಂಪಲು ನೀಡಿ ಹಾಗೂ ಆ, ವಿದ್ಯಾರ್ಥಿಗಳಿಗೆ ಆ, ಸಿಹಿಯನ್ನು ತಿನ್ನಿಸಿ ಎಲ್ಲ ಯುವ ಮಿತ್ರರು ಆ, ಖುಷಿಯಿಂದ ಬಹಳ ಹುಟ್ಟುಹಬ್ಬ ಆಚರಿಸಿದ್ದಾರೆ. ಈ ಹುಟ್ಟುಹಬ್ಬವನ್ನು ಅವರಲ್ಲಿ ಎಲ್ಲ ಯುವ ಮಿತ್ರರು ದೇವರಲ್ಲಿ ಪ್ರಾರ್ಥಿಸಿದ್ದೇನೆಂದ್ರೆ, ಮುಂದಿನ ದಿನಮಾನಗಳಲ್ಲಿ ನಮ್ಮ ಪ್ರಿಯಾಂಕ್ ಖರ್ಗೆ ಸಾಹೇಬರು ಆ, ಈ ರಾಜ್ಯದ ಗೃಹ ಸಚಿವರಾಗಬೇಕೆಂದು ಎಲ್ಲ ಯುವಕರಲ್ಲಿ ಆಸೆಯಾಗಿದೆ. ಮುಂದಿನ ದಿನಗಳಲ್ಲಿ ಆಗಬೇಕೆಂದು ತಮ್ಮ ಈ ಪತ್ರಿಕೆ ಮುಖ- ಮುಖಾಂತರ ನಾನು ಎಲ್ಲ ಯುವ ಮಿತ್ರರು ಕೋರುತ್ತೇವೆ. ಧನ್ಯವಾದಗಳು.